ಹೈಕಮಾಂಡ್ಗೆ ಯಾಕೆ ದೂರು ಕೊಡಬೇಕು ಅಂತ? ಇದು ನಿಮ್ಮ ಪಕ್ಷದಲ್ಲಿ ಇರುವಂತ ಮುಖಂಡರು ನಡೆದಿರುವಂತ ವಿಷಯನ
ಅಲ್ಲಪ್ಪ, ನಾಳೆ ಯಾವ್ದಾನ CD ಗಿಡಿ ತಗೊಂಡೋಗಿ ಹೈಕಮಾಂಡ್ ಕೊಟ್ಟರೆ ಮೊದಲೇ ರಾಜಣ್ಣ ಹೇಳಿದ್ದಂತ ಗೊತ್ತಿರ್ಬೇಕಲ್ಲ ಅವ್ರಿಗೆ.
ಅಲ್ಲ, ಪಕ್ಷದವರ ಮೇಲೆ ಏನಾದ್ರು ದೂರು ಕೊಡ್ತೀರಾ ಅಂತ? ನಮ್ಮ ಪಕ್ಷದವರು ಇದ್ದ ಒಳಗಿನವರೇ ಈ ರೀತಿ ಮಾಡಿದ್ದಾರೆ ಅನ್ನೋ.
ಪಕ್ಷದವ್ರ ಮೇಲೆ ನಾನು ಯಾವುದೇ ರೀತಿಯ ಲೋಪ ಎಸಗಿಲ್ಲ. ನನ್ನ ಮೇಲೆ ಯಾವ್ದಾದ್ರು ಲೋಪ ಇದೆ ಅಂತ ದೂರು ಬಂದರೆ ಅದನ್ನು ನೀವು ನಂಬಾರ್ದು. ನಂಬೋದಕ್ಕಿಂತ ಮುಂಚಿತವಾಗಿ ನನಗೊಂದು ಅವಕಾಶ ಕೊಟ್ಟು ನನ್ನ ಎಕ್ಸ್ಪ್ಲನೇಷನ್ ಕೇಳಬೇಕು. ಇವೆಲ್ಲ ಇರ್ತವೆ ಇವೆಲ್ಲ.
ಅಲ್ಲ, ಈಗ DK sir ಒಂದು ಮಾತು ಹೇಳಿದ್ದಾರೆ, ಆ ಕಡೆಯಿಂದ ಹಲೋ ಅಂದಾಗ ಈ ಕಡೆಯಿಂದ ಹಲೋ ಅಂದ್ರೆ ಮಾತ್ರ ಮುಂದೆ ಹೋಗುತ್ತೆ, ಇಲ್ಲದ್ರೆ ಮುಂದೆ ಹೋಗಲ್ಲ ಅದು ಅನ್ನೋ ರೀತಿ ಮಾತಾಡಿದ್ದಾರೆ.
ಹೌದಾ? ಅದು ನನಗೆ ಗೊತ್ತಿಲ್ಲ, ಅವ್ರವ್ರ ಅನುಭವ ಅವ್ರು ಹೇಳಿರ್ತಾರೆ.
ಸರ್, ಈಗ ನಿಮ್ಗೆ ಹಳ್ಳ ತೋಡಕ್ ಬಂದು ಅವರೇ ಬಿದ್ದೋದ್ರು ಸರ್ ಹಳ್ಳ.
ಅಲ್ಲ, ಯಾರು ಹಳ್ಳ ತೋಡಿದ್ರು ನೋಡ್ರಿ, ನನಗೆ ಕೇಳಿ, ಯಾವತ್ತೂ ಕೂಡ ನಾನು ಯಾರಿಗೂ ಕೆಟ್ಟದನ್ನು ಬಯಸೋನಲ್ಲ. ಯಾರೆಲ್ಲ ನನಗೆ ಕೆಟ್ಟದ್ದು ಬಯಸ್ತಾರೆ ಅವ್ರು ಯಾರೂ ಉದ್ಧಾರನೂ ಆಗಿಲ್ಲ. ಇದುವರೆಗೂ ಒಂದು ನೂರಾರು ಉದಾಹರಣೆಗಳನ್ನ ಕೊಡಬಲ್ಲೆ. ಅದರಿಂದ ಯಾರ್ಯಾರು ಏನೇನು ಮಾಡ್ತಾರೆ ಅವ್ರವರೇ ಅನುಭವಿಸ್ತಾರೆ. ನನಗೇನು ಕೆಟ್ಟದ್ದು ಮಾಡೋದು ಯಾರಿಗಾದರೂ ಅಂತೇಳಿ ನನಗೇನು ಅವಶ್ಯಕತೆ ಇಲ್ಲ. ಅವನಿಗೆ ಕೆಟ್ಟದ್ದು ಮಾಡೋದು ನನಗೆ ಬರೋದೇನಿರ್ತದೆ. ಅದರಿಂದ ನನಗೆ ಯಾರನ್ನ ಕೆಟ್ಟದ್ದು ಮಾಡಿದ್ರು ಅವ್ರಿಗೂ ಏನು ಅನುಕೂಲ ಆಗಲ್ಲ, ಅವರಿಗೆ ಅದರದ್ದು ಬೂಮ್ರಂಗ್ ಆಗ್ತದೆ. ಇದು ನನ್ನ ನಂಬಿಕೆ ಇರೋದು.
ಅಲ್ಲ, ನಿಮ್ಮ ಬೇಡಿಕೆ ಏನು ಸರ್? ಒತ್ತಾಯ ಅಂದ್ರೆ ಹೈಕೋರ್ಟ್ ನ್ಯಾಯಮೂರ್ತಿಗಳಿಂದ
ಏನಿಲ್ಲ ರೀ, ಯಾರಿಗಾದರೂ ಕೊಟ್ಟು ಮಾಡಿಸ್ಲಿ, ಯಾರೆಲ್ಲ ಸೇರಿದ್ದಾರೆ ಇದು ನಮಗೆ ಆದಂಥ ರೀತಿ ಬೇರೆಯವ್ರಿಗೆ ಆಗಬಾರ್ದು. ಮುಂದೆ ಸಾರ್ವಜನಿಕ ಜೀವನದಲ್ಲಿ ಈಗ ನಾವೆಲ್ಲ ಇಲ್ಲಿಗೆ ಬೆಳಿಬೇಕು ಅಂತೇಳಿ ನಾವು ಏಕ್ದಮ್ ಬೆಳೆದು ಬಂದಿಲ್ಲ. ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದನೆ ನಾವಿವತ್ತು ಜನರು ವಿಶ್ವಾಸ ಗಳಿಸ್ಬೇಕು ಅಂದರೆ ನಾವು ಜನಪರವಾಗಿ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಜನ ನಮ್ಮನ್ನು ಇಲ್ಲಿನವರೆಗೂ ಬೆಳೆಸಿದ್ದಾರೆ. ಆ ರೀತಿ ನಾವು ಬೆಳೆದ ಮೇಲೆ ನಮ್ಮನ್ನು ಈ ರೀತಿಯಲ್ಲಿ ತೇಜೋವಧೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾರಲ್ಲ, ಅದು ಯಾರಿಗೂ ಕೂಡ ಭೂಷಣ ಬರೋದಿಲ್ಲ ಅಂತ ಅಷ್ಟೆ. ನಾನೀಗಾಗಲೇ ಹೇಳಿದ್ದೀನಿ, ನನಗೆ ಯಾರೆಲ್ಲ ಕೆಟ್ಟದ್ದು ಮಾಡ್ತಾರೆ, ಮಾಟ ಮಾಡಿಸೋದು, ಮಂತ್ರ ಮಾಡಿಸೋದು, ಈ ಮನೆಗೆ ತಗೊಂಬಂದು ಅರ್ಶಿಣದ ಹೂವು ಇದನ್ನು ಹಾಕೋದು, ನಿಂಬೆಹಣ್ಣು ಹಾಕೋದು, ಮಳೆ ಹಾಕೋದು, ತೆಂಗಿನಕಾಯಿ ಹಾಕೋದು, ಎಲ್ಲ ಮಾಡ್ತಾರೆ. ಅದಕ್ಕೆಲ್ಲ ನಾನು ನಂಬಿಕೆ ಏನಿಲ್ಲ.
ಅಲ್ಲ, MLC ಅವರಿಗೆ ಈ ರೀತಿಯ ಪ್ರಯತ್ನ ಆಗಿದೆ,
ಅಲ್ಲ ಸರ್,
ಅವ್ರಿಗೇನು ಪ್ರಯತ್ನ ಆಗಿದೆ ಅವ್ರನ್ನ ಕೇಳಬೇಕು, ಅವ್ರದ್ದು ಏನಾಗಿದೆ ಅಂತ ನಾನು ಹೇಳೋಕ್ಕಾಗ್ತದ? ನಂದೇನಿದೆ ನಾನು ಹೇಳಬಲ್ಲೆ.
ಸರ್ ಈಗ ಸರ್ಕಾರದಲ್ಲಿ ಅಧಿಕಾರದಲ್ಲಿದ್ದು ಪ್ರಭಾವಿ ಸಚಿವರುಗಳೆಲ್ಲ ಇದ್ರು ಕೂಡ ನಿಮ್ಮಲ್ಲಿ ಈ ತರ ಆಗ್ತಿದೆ ಅಂತಂದ್ರೆ, ಸೊ ಪ್ರಭಾವಿಗಳೇ ಇದರಿಂದ ಪ್ರಭಾವಿಗಳೇ ಈ ರೀತಿ ಮಾಡ್ತಿದ್ದಾರೆ.
ಆಯ್ತಪ್ಪ, ಈಗ ರಮೇಶ್ ಜಾರಕಿಹೊಳಿ ಮಂತ್ರಿ ಇದ್ನಪ್ಪ, ಅವನಿಗೆ ಪ್ರಭಾವ ಇರಲಿಲ್ವಾ? ಹಂಗೆ ಯಾವತ್ತು ನೋಡ್ರಿ, ಯಾವತ್ತೂ ಕೂಡ ಕೇಳಿ, ರಾಜಕಾರಣದಲ್ಲಿರುವಂಥವ್ರು ಅಥವಾ ಜನರ ಮೆಚ್ಚುಗೆ ಪಡೆದಿರ್ತಕ್ಕಂಥ ವ್ಯಕ್ತಿಗಳಿಗೆ ತೇಜೋವಧೆ ಮಾಡ್ತಕ್ಕಂಥದ್ದಕ್ಕೆ ಇವೆಲ್ಲ ಪ್ರಯತ್ನ ಇವತ್ತಿಂದಲ್ಲ, ಹಿಂದಿನ ಇತಿಹಾಸ ನೋಡ್ಕೊಂಬನ್ನಿ, ಎಲ್ಲ ಕಾಲದಲ್ಲೂ ನಡೆದಿವೆ, ಅದೇನು ಹೊಸದೇನಲ್ಲ.
ಅದೇ ಸರ್, ಎಲ್ಲ ನಿಮ್ಮನ್ನು ಸೇರಿದಂತೆ ಅವರನ್ನು ಸೇರಿಸಿದಂತೆ ಸರ್.
ಆದರೆ ನನ್ನ ಆಗ್ರಹ ಏನಪ್ಪ ಅಂದರೆ, ಯಾರು ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ, ಯಾರೇ ಇರಲಿ, ನಾನೇ ಆಗಲಿ ಇನ್ನೊಬ್ಬನೇ ಆಗಲಿ ಯಾರೇ ಆಗಲಿ, ಯಾರಿದ್ರಲ್ಲಿ ಭಾಗಿಯಾಗ್ತಾರೆ ಅವ್ರಿಗೆ ಪತ್ತೆ ಮಾಡ್ತಕ್ಕಂಥದ್ದು, ಅವ್ರಿಗೆ ಶಿಕ್ಷೆ ಕೊಡಿ ಅಂತ ನಾನೇನು ಒತ್ತಾಯ ಅಲ್ಲ. ಪತ್ತೆ ಮಾಡಿ ಇನ್ನು ಯಾರಿಗೂ ಈ ರೀತಿಯಾದ ತೇಜೋವಧೆ ಮಾಡ್ತಕ್ಕಂಥ ಪ್ರಯತ್ನಗಳು ಆಗಬಾರ್ದು, ಅದು ಆಗಲಿ ಅಂತಕ್ಕಂಥದ್ದು ನನ್ನ ಆಗ್ರಹ ಅಷ್ಟೆ.
ಸರ್, ರಾಜಕೀಯ ತಂತ್ರಗಾರಿಕೆಯಲ್ಲಿ
ಆಯ್ತು ಬಿಡಪ್ಪ, ಅಷ್ಟಿನೇ ಸಾಕು ಬಿಡ್ರೆ, ಇನ್ನೆಷ್ಟು ಕೇಳ್ತೀರಿ?
ಅಲ್ಲ
ಅಲ್ಲ ಸರ್,
ಈಗ ಸಚಿವರಿಗೆ
ಸರ್, ರಾಜಕೀಯ
ಅಲ್ಲ ಸರ್,
ಈ ರೀತಿ ಮಾಡ್ತಾರೆ ಅಂದ್ರೆ
ತಂತ್ರಗಾರಿಕೆಯಲ್ಲಿ ಅಲ್ಲ
ಇದಕ್ಕೆ ರಾಜಕೀಯ ಬೆರೆಸೋದಿಲ್ಲ ನಾನು.
ಸರ್ ಈಗ 1.5 ತಿಂಗಳಿಂದ ಈ ಥರ ಮಾಡ್ತಾ ಇದ್ರು ಅಂತ ಹೇಳಿ ನಿಮ್ಗೆ ಗೊತ್ತಾಯ್ತು ಸರ್.
ಸರ್, ರಾಜಕೀಯ
ನಿಮ್ಗೆ ಎಲ್ಲಿ ಅರಿವಾಯ್ತು ನಾನು ಟ್ರಾಪ್ ಆಗ್ತಾ ಇದ್ದೀನಿ ಅಥವಾ ನನಗೆ ಈ ಥರ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಎಲ್ಲಿ ಅರಿವಾಯ್ತು ಸರ್?
ಹೇಳಿ ಸರ್, ನಿಮ್ಗೆ ಗೊತ್ತಾಗಿದ್ದಾದ್ರೆ ಹೇಗೆ?
ಅದು ಹೇಗೆ ಗೊತ್ತಾಯ್ತು ಅಂತ
ಈಗ ಅವೆಲ್ಲ ಗೊತ್ತಾಯ್ತು ಅಂದ್ರೆ ಕತೆ ಹೇಳ್ಬೇಕು. ಈಗ ಯಾಕೆ ಆ ಕತೆಗಳು
ಆ ಕತೆ ಸರ್
ಹೇಳಿ ಸರ್, ನಾವು
ಆಮೇಲೆ ಹೇಳ್ತೀನಿ.
ಇಂಪಾರ್ಟೆಂಟ್.
ಕೇಳಿಸ್ತೀವಿ.
ಅಲ್ಲ, ಒಂದು ಬ್ರೀಫ್ ಆಗಿ ಸರ್,
ಆಯ್ತು ಆಯ್ತು
ಆ ಕತೆನೇ
ಏನಾದ್ರು ಗೊತ್ತಾಗಿದ್ರ ಬಗ್ಗೆ.
ಆ ಕತೆ
ಆಯ್ತು, ಎಲ್ಲ ಹೇಳ್ತೀನಿ ಆಮೇಲೆ. ಈಗಾಗಲೇ ಅಸೆಂಬ್ಲಿಲಿ ಹೇಳಿದ್ದೀನಲ್ಲ, ಕೇಳಿಲ್ವಾ?
ಅಲ್ಲ ಸರ್, ಅಲ್ಲ ಸರ್,
ಅಲ್ಲ
ಅಷ್ಟೇ ಕತೆ.
ಇಲ್ಲ ಸರ್.
ಕೇಳಿದ್ರೆ ಸರ್, ಅಲ್ಲ ಹೆಂಗ್ ಬಂದ್ರು, ಏನು, ಯಾವ ತರ ಪ್ರಯತ್ನ ಆಯ್ತು?
ರಾಜಕೀಯ ತಂತ್ರಗಾರಿಕೆಯಲ್ಲಿ ಹನಿ ಟ್ರಾಪ್ ಒಂದು ಭಾಗ ಅನ್ನೋ ತರ ಆಗ್ಬಿಡ್ತಾ ಸರ್, ಹೇಗೆ ಅಂತ ಇದೆಲ್ಲ
ಈ ವಿಷಕನ್ಯರ ಕತೆ ಕೇಳಿದ್ಯೋ?
ಹೇಳಿ ಸರ್.
ವಿಷಕನ್ಯೆಯರು ಎಲ್ಲಿಂದ ಹುಟ್ಟಿದ್ರು ಅವರು? ಮಾನವ ಜನ್ಮ ಬರ್ತಿದ್ದಂಗೆ ಭೂಮಿ ಮೇಲೆ ವಿಷಕನ್ಯರ ಜೊತೆ ಬೆಳ್ಕೊಂಬಂದಿದ್ದಾರೆ. ಏನಕ್ಕೆ ಬಳಸಿದ್ರು ಅವ್ರನ್ನೆಲ್ಲ? ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ಥರಕ್ಕೆ ಬಳಸಿದ್ದಾರೆ? ಹಂಗೆ ಈ ರೀತಿಯ ಅಧಿಕಾರದ ಆಸೆಗೆ ಅಥವಾ ಇನ್ನೊಬ್ಬನ ಯಾವನೋ ಒಬ್ಬನ್ನ ಮುಗಿಸ್ಲಿಕ್ಕೆ ಇವೆಲ್ಲ ಇರೋದು ಎಲ್ಲ ಇತಿಹಾಸದಲ್ಲೇ ಬಂದ್ಬಿಟ್ಟಿದೆ. ಅದೇನು ಹೊಸ್ದಾಗಿ ಬಂದಿಲ್ಲ ಇದು. ಅವಾಗೆಲ್ಲ ವಿಷಕನ್ಯರು ಇರ್ತಾ ಇದ್ರು, ಈಗಲೂ ಅದೇ ರೀತಿ ನಡೆಸ್ತಿರ್ತಾರೆ, ನಡೆಸಬಹುದು.
ಇತ್ತೀಚೆಗೆ ಇದು ಹೆಚ್ಚಾಗ್ತಾ ಇದೆಯಲ್ಲ
ಶೀಘ್ರದಲ್ಲೇ ಕಾಂಗ್ರೆಸ್ ಅಂದ್ರೆ ನೀವೆಲ್ಲರೂ ಸೇರಿ ಹೈಕಮಾಂಡ್ ಭೇಟಿ ನೀಡಿ ಮತ್ತೊಮ್ಮೆ ಇದನ್ನ ದೂರು ಕೊಡ್ತೀರಾ?
ನೋಡಪ್ಪ, ಇದೆಲ್ಲ ನಾನು ಈಗಾಗಲೇ ಹೇಳಿದ್ದೀನಿ. ಸತೀಶ್ ಅವರು ಕೂಡ ಅವರು ಬೆಳಗಾಂಗೆ ಹೋಗಿದ್ದಾರೆ, ಅವರು ಒಂದು ಸ್ಟೇಟ್ಮೆಂಟು ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ಬೇರೆ ಬೇರೆ ರೀತಿಯಲ್ಲಿ ನಾವು ಸಂಬಂಧಪಟ್ಟವ್ರಿಗೆಲ್ಲ ಕೂಡ ನಾವು ಮಾತಾಡಬೇಕು ಅಂತ ಹೇಳಿದ್ದಾರೆ. ಅವರು ಸೋಮವಾರ ಮಂಗಳವಾರ ಬರ್ತಾರೆ, ಬುಧವಾರ ಗುರುವಾರ ಕ್ಯಾಬಿನೆಟ್ ಇರ್ತದೆ, ಬರ್ತಾರೆ. ಆ ದಿವಸ ನಾವು ಮತ್ತು ಸಮಾನ ಮನಸ್ಕರು ಏನಿದ್ದೀವಿ ನಾವೆಲ್ಲ ಸೇರಿ ನಾವು ಅದ್ರ ಬಗ್ಗೆ ಒಂದು ಅಂತಿಮವಾದಂಥ ನಿರ್ಣಯವನ್ನು ಮಾಡ್ತೇವೆ.
ಸರ್. ಈಗ ಸಚಿವರಿಗೆ ಹನಿ ಟ್ರ್ಯಾಪ್ ಮಾಡುವಂಥ ಸಂಚು ರೂಪಿಸ್ತಾರೆ ಅಂದರೆ ಸೊ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇದೆ ಸರ್? ಅದು ಫೇಲ್ಯೂರ್ ಅಲ್ವ ಸರ್?
ಫೇಲ್ಯೂರ್ ಅಂತ ನಾನು ಹೇಳೋದಿಲ್ಲ. ಏನು ಇಂಟೆಲಿಜೆನ್ಸ್ನವರು ಏನು ಆಕಾಶದಿಂದ ಬಂದು ಇಳ್ದಿರ್ತಾರೆ ಅಂದರೆ ಅವರು ನಮ್ಮಂಗೆ ಅಲ್ವೇನ್ರಿ, ಮನುಷ್ಯರಲ್ವೇನ್ರಿ?
ಅಲ್ಲ, ಈ ಥರದ್ದೆಲ್ಲ ಚಟುವಟಿಕೆಗಳು ನಡೀತಾ ಇರುತ್ತೆ, ಒಂದು ಸಣ್ಣ ಮಾಹಿತಿನಾದರೂ
ಅವ್ರಿಗೆ ಒಂದು ಸಣ್ಣ ಮಾಹಿತಿನಾದ್ರೂ ಇರ್ಬೇಕಲ್ವಾ ಸರ್ ಇಂಟೆಲಿಜೆನ್ಸ್
ಯಾರಿಗೆ? ಇಂಟೆಲಿಜೆನ್ಸ್ನವ್ರಿಗ?
ಇರಬೇಕಲ್ವ ಸರ್? ಈ ಥರದ ವಿಚಾರದಲ್ಲೆಲ್ಲ ಅಲರ್ಟ್ ಆಗಬೇಕಲ್ವ ಸರ್?
ಯಾಕಂದ್ರೆ ಮುಂಜಾಗ್ರತೆಯಾಗಿ ಅವರು.
ಈಗ ದೇಶದಲ್ಲಿ ಪುಲ್ವಾಮಾ ಬ್ಲಾಸ್ಟ್ ಮಾಡಿದ್ರಪ್ಪ, ದೇಶದ ಇಂಟೆಲಿಜೆನ್ಸ್ಗಿನ್ನ ನಮ್ಮ ರಾಜ್ಯದ ಇಂಟೆಲಿಜೆನ್ಸ್ ಹೆಂಗಿದೆ ಮತ್ತು ಅವ್ರಿಗೆ ಯಾಕೆ ಗೊತ್ತಾಗಲಿಲ್ಲ? ಹಂಗೆ ಅಲ್ಲಿ ಇಲ್ಲಿ ಒಂದೊಂದು ಲೋಪಗಳು ಇರ್ತವೆ, ಅದನ್ನು ನಾವು ಲೋಪ ಅಂತ ಹೇಳೋಕ್ಕಾಗೋದಿಲ್ಲ. ಅದು ಯಾರು ಕಲ್ಪ್ರಿಟ್ಸ್ ಇರ್ತಾರಲ್ಲ ಅವರು ಈ ಬೇರೆ ಎಲ್ಲ ಬುದ್ಧಿವಂತರಿಗಿನ್ನ ದೊಡ್ಡ ಬುದ್ಧಿವಂತರು ಇರ್ತಾರೆ. ಅದರಿಂದ ಯಾರಿಗೆ ಹೆಂಗೆ ತಪ್ಪಿಸ್ಕೋಬೇಕು ಅಂತಲೂ ಗೊತ್ತಿರ್ತದೆ. ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋದು ಬೇಡ.
Okay sir, okay sir.
ಅಲ್ಲ, ಇನ್ನೂ ಯಾರಿಗೂ ಆತ ಆ ರೀತಿ ಹನಿ ಟ್ರ್ಯಾಪ್ ಮಾಡುವಂಥ ಸಾಧ್ಯತೆ ಇದೆಯಾ ಸರ್?
ಸರ್, ಇನ್ನು ಇದ್ರ ಜೊತೆ ಇಬ್ಬರು ಬೆಂಗಳೂರಿನ
ಲಿಸ್ಟಲ್ಲಿ ಇದ್ದಾರಾ ಅಂತ?
ಏನು ಪೇಪರಲ್ಲಿ ಅಥವಾ ಮೀಡಿಯಾದಲ್ಲಿ ನೋಟಿಫೈ ಮಾಡ್ತಾರಾ ನಾವು ಇಂತಿಂಥವ್ರಿಗೆ ಮಾಡ್ತೀವಿ ಅಂತೇಳಿ?
ಸಚಿವರಿದ್ದಾರೆ ಅಂತಾರೆ ಸರ್. ಅಲ್ಲ ಸರ್, ನಿಮ್ಮ ಜೊತೆ ಇಬ್ಬರು ಬೆಂಗಳೂರು ಸಚಿವರು ಇದ್ದಾರೆ ಅಂತ ಇದೆ ಸರ್, ಅದು ಯಾರು ಏನು ಅಂತ ಏನಾದ್ರು ಸರ್?
ನೀವೇ ಒಂದು ನಂಬರ್ ಹೇಳಿದ್ರಿ ಸರ್ ಸೆಷನ್ ಅಲ್ಲಿ.
ಏನು ನಂಬರು?
48.
48 ಜನ.
ಎಷ್ಟು?
ಜನ ಟ್ರ್ಯಾಪ್.
ಈಗ ಹಾಸನಲ್ಲಿ ಎಷ್ಟು ಲಕ್ಷ ಪೆನ್ ಡ್ರೈವ್ಗಳು ಹಂಚಿದ್ರಿ ಅಲ್ಲಿ?
Election.
ಯಾವಾಗನೋ ಈಗ ಕುಮಾರಸ್ವಾಮಿ ಪೆನ್ ಡ್ರೈವ್ ತೋರಿಸ್ಲಿಲ್ವೇನ್ರಿ? ಇದು ಅದರಲ್ಲೇ ಇರ್ಬೋದು, ಇಲ್ಲದೆ ಇರ್ಬೋದು. ಹಂಗೆ ಈ ಪೆನ್ ಡ್ರೈವ್ಗಳದ್ದು ಅವಾಂತರ ಇದೆಯಲ್ಲ, ಇದನ್ನು ಒಳ್ಳೇದಕ್ಕೂ ಉಪಯೋಗಿಸೋದು ಇದ್ದಾವೆ, ಕೆಟ್ಟದಕ್ಕೂ ಉಪಯೋಗಿಸೋದು ಇದ್ದಾವೆ. ಆದರೆ ನಾವು ಹೇಳೋದು ಕೆಟ್ಟದಕ್ಕೆ ಉಪಯೋಗ ಯಾರೂ ಮಾಡಬಾರ್ದು ಅನ್ನೋದು ಅಷ್ಟೇ.
CD ಆಯಿತು sir.
Okay sir.
Thank you.
Okay sir, thank you.